ನಮಸ್ತೆ. ನಾನಿವತ್ತು 3 ದಿವಸ ಆಯಿತು, ಮಂಗಳವಾರ ನೈಟು, ಮಂಗಳವಾರ ಇವತ್ತು ಗುರುವಾರ, ಮಂಗಳವಾರ ನೈಟಿಂದ ನಂಗೆ ತಲೆನೋವು ಜಾಸ್ತಿ ಆಗೋಯ್ತು. ಯಾಕೋ ಗೊತ್ತಿಲ್ಲ, ಹಾಗಾಗಿ ಏನು ಕೆಲಸ ಮಾಡಿಲ್ಲ ನೋಡಿ, ಎಲ್ಲ ಹಂಗಂಗೆ ಐತೆ. ಇವತ್ತು ಗುರುವಾರ ಆದರೂ ನಂಗಿನ್ನೂ ತಲೆನೋವು ಕಮ್ಮಿ ಆಗಿಲ್ಲ. ಬುಧವಾರನೂ ಏನೂ ಕೆಲಸ ಮಾಡೋಕ್ಕಾಗಲಿಲ್ಲ, ಮತ್ತು ಮಂಗಳವಾರ ನೈಟು ಶುರುವಾಗಿದ್ದು, ಬುಧವಾರ ಬೆಳಗ್ಗೆ ಮತ್ತು ಗುರುವಾರ ಇವತ್ತು ಏನೂ ಕೆಲಸ ಮಾಡೋಕ್ಕಾಗಿಲ್ಲ, ಪೂಜೆನೂ ಮಾಡೋಕ್ಕಾಗಲಿಲ್ಲ, ಏನಿಲ್ಲ ನೋಡಿ. ಮನೆಗೆಲ್ಲ ಹಂಗೆ ಐತೆ, ಪಾತ್ರೆ ಎಲ್ಲ ಹಂಗಂಗೆ ಬಿದ್ದೈತೆ. ತಿಂಡಿನೂ ಮಾಡಿ ನನ್ನ ಮಗಂಗೆ ಒಂದು ಸ್ವಲ್ಪ ಅನ್ನ ಮಾಡಿಕೊಡೋದು, ಸುಮ್ಮನಾಗೋದು. ಅವನಿಗೆ ಸರಿಯಾಗಿ ಸಾಂಬಾರು ಸಹ ಮಾಡೋಕ್ಕಾಗಲಿಲ್ಲ ನನಗೆ. ಆಮೇಲೆ ಸಾಂಬಾರಿಗೂ ಏನೂ ಇರಲಿಲ್ಲ, ಎಲ್ಲ ಖಾಲಿಯಾಗಿತ್ತು ಐಟಮ್ಮು. ಹಾಗಾಗಿ ನೋಡಿ ವಾರನೂ ಮಾಡಿಲ್ಲ, ಇವತ್ತು ಗುರುವಾರ, ವಾರನೂ ಮಾಡಿಲ್ಲ, ಎಲ್ಲ ಹಂಗಂಗೆ ಐತೆ. ಯಾಕಂದರೆ ತಲೆ ಸಿಕ್ಕಾಪಟ್ಟೆ ನೋವು, ಆಮೇಲೆ ಯಾಕೋ ಗೊತ್ತಿಲ್ಲ ನನಗೆ ತಲೆನೋವು ಇಷ್ಟೊಂದು ಬರ್ತಿರಲಿಲ್ಲ. ಒಂದು ದಿವಸ ಒಂದು ಅರ್ಧ ಗಂಟೆ ಬಂದು ಹಂಗೆ ಕಮ್ಮಿ ಆಗಿಬಿಡೋದು, ಯಾಕೋ ಗೊತ್ತಿಲ್ಲ. ಇವಾಗ ಈ ಸತಿನೇ 3 ದಿವಸದಿಂದ ನನಗೆ ಅಕ್ಕಿ ಅರ್ಧ ಬರ್ಧ ಮಾಡಿದೆ, ಆಗಲಿಲ್ಲ. ಅಕ್ಕಿ ಮಾಡೋಣ ಒಂದು ಸ್ವಲ್ಪ ಅಂತ ಕೂತ್ಕೊಂಡೆ, ಹಂಗೂ ಅಕ್ಕಿನೂ ಮಾಡೋಕ್ಕಾಗಲಿಲ್ಲ. ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಎದ್ದೆ, ಮನೆಯೂ ಕ್ಲೀನ್ ಮಾಡೋಕ್ಕಾಗ್ತಿಲ್ಲ, ಅಕ್ಕಿನೂ ಮಾಡೋಕ್ಕಾಗ್ತಿಲ್ಲ. ಸಿಕ್ಕಾಪಟ್ಟೆ ತಲೆನೋವು. ಏನಕ್ಕೆ ಹಿಂಗೆ ತಲೆ ನೋಯ್ತೈತೆ ಅಂತಲೇ ಗೊತ್ತಿಲ್ಲ ನನಗೆ. ಮನೆಗೆಲ್ಲ ಅಳ್ಬಿಟ್ಟಿದ್ದೀನಿ, ಅಲ್ಲೇದಲ್ಲೇ ಇಲ್ಲೇದಿಲ್ಲೇ ಬಿದ್ದೈತೆ. ಅಂದರೆ ನಾನು ಮನೆ ಕಂಡೇ ನಮ್ಮ ಮನೇಲಿ ಯಾರೂ ಕೆಲಸ ಮಾಡೋಕ್ಕಾಗಲ್ಲ. ಆಮೇಲೆ ಕುಡಿಯೋ ನೀರು ಇರಲಿಲ್ಲ, ನನ್ನ ಮಗ ಒಂದೇ ಒಂದು ಬಿಂದಿಗೆ ಫಿಲ್ಟ್ರ್ ನೀರು ತಂದುಕೊಟ್ಟ, ನೀರು ಬೇರೆ ಬಿಟ್ಟಿರಲಿಲ್ಲ ಅಂತ. ನೋಡಿ ಎಲ್ಲ ಹಂಗಂಗೆ ಐತೆ. ಮಾಡಿರೋ ಅಡುಗೆ ಪಾತ್ರೆಗಳು ಅಷ್ಟು ಸಿಂಕಾಗೆ ಪಾತ್ರೆ ಎಲ್ಲ ಹಂಗೆ ಐತೆ, ಮತ್ತು ಒಲೆ ಮೇಲೂ ಹಂಗೆ ಐತೆ. ಹುಷಾರಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ ನನಗೆ. ಅಂದರೆ ನನಗೆ ಒಂದು 10 ನಿಮಿಷ 20 ನಿಮಿಷ ಬರೋದು ತಲೆನೋವು ಅಷ್ಟೇ, ಇಲ್ಲಾಂದರೆ ತಲೆನೋವೇನು ನನಗೆ ಬರ್ತಿರಲಿಲ್ಲ. ಏನೋ ಈ ಸತಿನೇ ನನಗೆ ಮಂಗಳವಾರ ನೈಟಿಂದಲೂ 2 ದಿವಸದಿಂದಲೂ ತಲೆ ನೋಯ್ತಾನೇ ಐತೆ, ಸಿಕ್ಕಾಪಟ್ಟೆ ತಲೆನೋವು, ಎತ್ತಕ್ಕಾಗಲ್ಲ. ಆಮೇಲೆ ನನ್ನ ಮಗ ಕೆಲ್ಸಕ್ಕೆ ಹೋದ. ನೋಡಿ ಎಲ್ಲ ಹಿಂಗೆ ಅಲ್ಡವನೆ, ಹಂಗೂ ಎಲ್ಲ ಎತ್ತಿಕ್ತಾಯಿದ್ದೀನಿ ಒಂದೊಂದೇ, ಎದ್ದೇಳೋಕ್ಕೆ ಆಗ್ತಿಲ್ಲ, ತಲೆ ಬಗ್ಸಿದ್ರೆ ಎತ್ತಕ್ಕಾಗಲ್ಲ, ಹಂಗಾಗ್ತೈತೆ ನನಗೆ. ಏನಕ್ಕೆ ಹಿಂಗೆ ತಲೆನೋವು ಶುರುವಾಯಿತು ಅಂತಲೇ ಗೊತ್ತಿಲ್ಲ ನನಗೆ. ಇನ್ನೂ ಒಂದು ಮಳೇಲಿ ನೆಂದ್ಬಿಟ್ರು ನನಗಾಗಲ್ಲ, ಜಾಸ್ತಿ ಮಳೆನೇ ತಲೆ ಮೇಲೆ ಬಿದ್ದರೂ ನನಗಾಗಲ್ಲ, ಮಳೆಯಲ್ಲಿ ನೆಂದರೂ ಆಗಲ್ಲ ನನಗೆ. ಬಿಸಿಲಾಗಾದ್ರೆ ಹೆಂಗೋ ಕೆಲಸ ಮಾಡ್ಕೊಂಬಿಡ್ತೀನಿ, ಮಳೆಗಾಲ ಅಂದರೆ ಸ್ವಲ್ಪ ನನಗೆ ತಲೆನೋವು ಜಾಸ್ತಿ ಆಗ್ಬಿಡ್ತೈತೆ ಮಳೆಗೆ ನೆಂದರೆ. ಏನು ಮಾಡಬೇಕು ಗೊತ್ತಿಲ್ಲ. ಹಾಗೂ ಎಲ್ಲ ಅಲ್ಲಲ್ಲೇ ಕೆಲಸ ಎಲ್ಲ ಅಲ್ಲಲ್ಲೇ ಬಿದ್ದೈತೆ. ಅದರಲ್ಲೂ ಬಟ್ಟೆ ಬೇರೆ ಒಗಿಬೇಕಾಯಿತು, ಬಟ್ಟೆನೂ ಒಗೆದಿಲ್ಲ, ಎಲ್ಲ ಅಲ್ಲೇ. ಏನು ಮಾಡೋದು, ನನಗೆ ಮೈಗೆ ಹುಷಾರಿಲ್ಲ, ತಲೆನೋವು ಬಂದರೆ ಏನೂ ಕೆಲಸನೂ ಮಾಡೋಕ್ಕಾಗಲ್ಲ. ಕಾಲು ಬೇರೆ ಹೊಡ್ತ ಮತ್ತು ತಲೆನೋವು ಎಲ್ಲ ಅಲ್ಲಲ್ಲೇ ಬಿಟ್ಬಿಟ್ಟಿದ್ದೀನಿ ಇವತ್ತು. ಯಾರಾದರೂ ಬಂದರೆ ನಮ್ಮ ಮನೆಗೆ ಏನು ಅಂದ್ಕೊಂತಾರೋ, ಅಂದರೆ ನಮ್ಮ ಮನೆಗೆ ಯಾರೂ ನೆಂಟರು ಬರ್ದಿಲ್ಲದಕ್ಕೆ ಸರೋಗೈತೆ ನಮಗೆ. ನೋಡಿ ಎಲ್ಲ ಅಲ್ಲೇ ಐತೆ. ನಾವು ವಾರನೂ ಮಾಡಿಲ್ಲ ಇವತ್ತು ಗುರುವಾರ. ಡೈಲಿ ಬೆಳಗಿನ ಜಾವಕ್ಕೆ ವಾರ ಮಾಡ್ತಿದ್ದೆ, 6 ಗಂಟೆ 6:30ಗೆಲ್ಲ ಪೂಜೆ ಆಗೋಗ್ಬಿಡೋದು. ಗುರುವಾರದಿಂದ ಏನು ಮಂಗಳವಾರ ಮಾಡಿರೋದೇ ಲಾಸ್ಟ್ ಪೂಜೆ, ನಾನು ಗುರುವಾರ ಮಾಡೋಕ್ಕಾಗಲಿಲ್ಲ ಇವತ್ತು. ನೋಡಿ ಎಲ್ಲ ಅಲ್ಲಲ್ಲೇ ಐತೆ.
ಆಮೇಲೆ ನನಗೆ ಕಣ್ಣೆಲ್ಲ ಯಾಕೋ ಒಂಥರ ಆಗ್ಬಿಟ್ಟೈತೆ, ತಲೆನೋವು ಬಾಧೆಗೆ ಏನೂ ಕೆಲಸ ಮಾಡೋಕ್ಕಾಗ್ತಿಲ್ಲ. ಮತ್ತು ತಲೆನೋವು ಬಿಟ್ಟರೆ ಸ್ನಾನ ಮಾಡ್ಬೋದು, ತಲೆನೋವು ನೋವು ಬಿಡ್ತಾಯಿಲ್ಲ ಸ್ನಾನ ಮಾಡೋಕ್ಕೆ. ನನಗೆ ಯಾಕಪ್ಪ ಹಿಂಗೆ ತಲೆ ನೋಯ್ತೈತೆ ಅನ್ನಿಸ್ತೈತೆ ನನಗೆ, ತಡ್ಕೊಳಕ್ಕಾಗ್ತಿಲ್ಲ ಅಷ್ಟು ತಲೆನೋವು. ನನ್ನ ಮಗ ಒಂದು ಅವರು ಓನರು ಮದುವೆ ಐತೆ, ಅವ್ರ ಓನರ್ ಮಗಂದು. ಆ ಮದುವೆಯಲ್ಲಿ ಹೋಗ್ತಾನೆ, ಅಲ್ಲೇ ಇವತ್ತು ಅಲ್ಲಿಗೆ ಹೋದ, ಊಟ ಮಾಡ್ಕೊಂಬರ್ತೀನಿ ಕಣಮ್ಮ ಊಟಕ್ಕೆ ಕೇಳವ್ರೆ ಅಂತ ಹೋದ. ಅವರು ಕೆಲ್ಸಕ್ಕೆ ಹೋಗೋ ಓನರ್ ಮಗಂದು ಮದುವೆ, ಹಂಗಾಗಿ ಹೋಗವ್ನೆ. ಅವನೆಲ್ಲೂ ಜಾಸ್ತಿ ಫಂಕ್ಷನ್ಗಳ್ಗೆ ಹೋಗ್ತಿರ್ಲಿಲ್ಲ, ಇವತ್ತು ಹೋಗವ್ನೆ. ಅದಕ್ಕೆ ನಾನೇನು ಅಡುಗೆ ಮಾಡೋಕ್ಕೆ ಹೋಗಿಲ್ಲ ಇವತ್ತು, ಅವ್ನು ಅಲ್ಲೇ ಊಟ ಮಾಡ್ಕೊಂಬರ್ತೀನಿ ಕಣಮ್ಮ ಅಂದ. ಅದಕ್ಕೆ ನಾನು ಬೆಳಗ್ಗೆ ಸ್ವಲ್ಪ ಗಂಜಿ ಥರ ಮಾಡ್ಕೊಂಡು ಕುಡ್ದಿದ್ದೆ, ರವೆ ಗಂಜಿ ಥರ. ಅಷ್ಟೇ ಮಾಡೋಕ್ಕಾಗಿದ್ದು, ನಂಗೆ ನಿಂತ್ಕೊಂಡು ಅಡುಗೆನೇ ಮಾಡೋಕ್ಕಾಗ್ತಾಯಿಲ್ಲ ಸ್ಟವ್ ಮುಂದೆ, ಅಷ್ಟು ತಲೆನೋಯ್ತೈತೆ ನನಗೆ. ಏನಕ್ಕಪ್ಪ ಇಷ್ಟು ತಲೆನೋವು ಬಂತು ಅಂತಲೇ ಗೊತ್ತಾಗ್ತಿಲ್ಲ ನನಗಂತೂ. ನೋಡಿ ಎಲ್ಲ ನಾನು ರವೆ ಗಂಜಿ ಮಾಡಿರೋದು ತಪ್ಪಲೆ ಎಲ್ಲ ಅಲ್ಲಲ್ಲೇ ಐತೆ. ಯಾವಾಗ ಇದೆಲ್ಲ ಕ್ಲೀನ್ ಮಾಡ್ತೀನೋ ಗೊತ್ತಿಲ್ಲ. ತಲೆನೋವು ಬಿಟ್ಟರೆ ಮಾಡ್ತೀನಿ, ಇಲ್ಲಾಂದರೆ ಇಲ್ಲ, ಆಗಲ್ಲ ಮಾಡೋಕ್ಕೆ. ಒಂಥರ ತಲೆ ಮೇಲೆ ಏನೋ ಚಪ್ಪಡಿ ಬಂದು ಚಪ್ಪಡಿ ಹೊತ್ಕೊಂಡು ಕೂತ್ಕೊಂತೀವೇನೋ, ಒಂಥರ ಕಲ್ಲು ಏನೋ ಭಾರ ಇಕ್ಕೊಂಡು ಕೂತಿದ್ದೀವೇನೋ ಅನ್ನೋ ಥರ ಆಗ್ಬಿಟ್ಟೈತೆ ನನ್ನ ತಲೆ. ಹಂಗೂ ನನ್ನ ಮಗ ಬಂದ ಅಷ್ಟೊತ್ತಿಗೆ ಊಟ ಮಾಡ್ಕೊಂಡು ಬಂದ. ಮತ್ತು ಅವನು 3:30 ಅಷ್ಟೊತ್ತಿಗೆ ಬಂದ, 5 ಗಂಟೆಗೆ ತಿರ್ಗಿ ಹೋಗಬೇಕು ಅಂತ ಹೇಳ್ಬಿಟ್ಟು 3:30 ಅಷ್ಟೊತ್ತಿಗೆ ಬಂದ ಊಟ ಮಾಡ್ಕೊಂಡು ಬಂದುಬಿಟ್ಟು ಫ್ಯಾನ್ ಜೋರಾಗಿ ಇಟ್ಬಿಟ್ಟು ಮೊಬೈಲಲ್ಲಿ ಮೊಬೈಲ್ ಜಾಸ್ತಿ ಸೌಂಡ್ ಇಕ್ಕವನೆ. ನಂಗೆ ಸೌಂಡು ಆಗ್ತಿಲ್ಲ ಮೊಬೈಲ್ದು, ಮತ್ತು ಏನು ಸೌಂಡು ಆಗ್ತಿಲ್ಲ ನನಗೆ, ಹಂಗಾಗ್ತೈತೆ. ಏನಾದರೂ ಜಾಸ್ತಿ ಸೌಂಡ್ ಮೊಬೈಲು ಸಹ ನೋಡಿಲ್ಲ ನಾನಿವತ್ತು. ಅಷ್ಟು ಒಂದು ಇದಾಗ್ತೈತೆ ನನಗೆ, ಏನಾಗ್ತೈತೆ ಅಂತಲೇ ಗೊತ್ತಾಗ್ತಿಲ್ಲ, ಅಷ್ಟು ತಲೆನೋವು. ಅಪ್ಪ ನನಗಂತೂ ಯಾವತ್ತೂ ಇಂಥ ತಲೆನೋವು ಬಂದಿರಲಿಲ್ಲ. ಅವರೇ ಸುಮಾರು ವರ್ಷವೇ ಆಗಿತ್ತು ನನಗೆ ಬರೋದು. ಸುಮ್ಮನೆ ನಾನು ಶಾಂಪು ಹಾಕಿ ತಲೆ ಉಜ್ಜಿದಾಗ ಮಾತ್ರ, ಸ್ನಾನ ಮಾಡಿದಾಗ ಮಾತ್ರ ಒಂದು 10 ನಿಮಿಷ ಬರೋದು, ಹಾಗೆ ಕಮ್ಮಿ ಆಗೋದು. ಯಾಕೋ ಇವತ್ತಂತೂ ನಂಗೆ ತಡ್ಕೊಳಕ್ಕಾಗ್ತಿಲ್ಲ, ತಲೆಯೆಲ್ಲ ಹಿಡ್ಕೊಳಂಗೆ ಆಗ್ಬಿಟ್ಟೈತೆ. ಹಂಗೂ ವಿಕ್ಸೆಲ್ಲ ತಿಕ್ಕಿದ್ದೀನಿ, ಆದರೂ ಕಮ್ಮಿ ಆಗ್ತಿಲ್ಲ. ಅದೇನಕ್ಕೆ ಹಂಗಾಗ್ತೈತೋ ಗೊತ್ತಾಗ್ತಿಲ್ಲ ನನಗೆ. ನನ್ನ ಮಗ ಒಳಗಡೆ ಫ್ಯಾನ್ ಜೋರಾಗಿ ಹಾಕ್ಬಿಟ್ಟು ಮೊಬೈಲ್ ಸೌಂಡ್ ಇಟ್ಟವನೆ, ಅದು ಕೇಳಿಸ್ಕೊಳಕ್ಕಾಗ್ತಿಲ್ಲ ನನಗೆ. ಆಮೇಲೆ ಕಮ್ಮಿ ಮಾಡು ಅದನ್ನು ಅಂತ ಅಂದೆ, ಸೌಂಡ್ ಕಮ್ಮಿ ಮಾಡಪ್ಪ, ಸೌಂಡ್ ಕಮ್ಮಿ ಕೊಡು, ಆಗ್ತಿಲ್ಲ ಅಂದೆ. ಅದಕ್ಕೆ ಅವನು ಸೌಂಡ್ ಕಮ್ಮಿ ಕೊಟ್ಟ. ಮಾತ್ರೆ ತರೋಕ್ಕೆ ಅಂತ ಹೋಗಿದ್ನಂತೆ ಮೆಡಿಕಲ್, ಯಾವೂ ತೆಗ್ದಿರಲಿಲ್ಲ. ನಾನು ಮಾತ್ರೆನೂ ನುಂಗಲಿಲ್ಲ, ನುಂಗಿರಲಿಲ್ಲ ಮಾತ್ರೆ. ಅಂದರೆ ನನ್ನ ಹತ್ರ ಮಾತ್ರೆ ತರ್ಸೋಕ್ಕೂ ಅಮೌಂಟ್ ಇಲ್ಲ, ಅದಕ್ಕೆ ನಾನು ಮಾತ್ರೆನೂ ಸಹ ನಾನು ತರಿಸ್ಲಿಲ್ಲ. ಮಾತ್ರೆ ತರ್ಸಿ ನುಂಗಿದ್ರೆ ಸ್ವಲ್ಪ ಕಮ್ಮಿ ಆಗೋದು, ಮಾತ್ರೆ ತಂದಿಲ್ಲ, ಅದಕ್ಕೆ ಹಂಗಾಗ್ಬಿಟ್ಟೈತೆ ನನಗೆ. ಹೆಂಗಾಗೈತೆ ಇವತ್ತು ಅಂದರೆ ಇನ್ನೂ ನನಗೆ ಆಮೇಲೆ ತಲೆನೋವು ಮತ್ತು ಅದ್ರ ಜೊತೆ ಸುಸ್ತು ಬೇರೆ. ಅವ್ನಿಗೆ ಅದನ್ನೇ ಹೇಳ್ತಾ ಇದ್ದೀನಿ, ಮೊಬೈಲ್ ಸೌಂಡ್ ಕಮ್ಮಿ ಮಾಡಪ್ಪ ಅಂತ.
ಅದು ಕಾಲು ಸುಸ್ತು ಬೇರೆ ಮತ್ತು ತಲೆನೋವು ಜೊತೆಗೆ ಸುಸ್ತೂ ಶುರುವಾಗ್ಬಿಟ್ಟೈತೆ, ಯಾಕೋ ಗೊತ್ತಿಲ್ಲ. ಗ್ಯಾಸ್ಟ್ರಿಕ್ ಜಾಸ್ತಿ ಆಗೈತಾ ಏನಕ್ಕೆ ಅಂತಲೇ ಗೊತ್ತಾಗ್ತಿಲ್ಲ ನನಗಂತೂ. ಯಾರಿಗೂ ಅಷ್ಟೇ, ನನಗೆ ಅಂತಲ್ಲ ಯಾರಿಗೂ ಅಷ್ಟೇ ತಲೆನೋವು ಬಂದರೆ ತಡ್ಕೊಳಕ್ಕಂತೂ ಆಗಲ್ಲ. ಒಂಥರ ಜ್ವರ ಬಂದರೆ ಹೆಂಗೋ ಇರ್ಬೋದು, ಅದು ಹೆವಿ ಜ್ವರ ಬಂದರೂ ತಡ್ಕೊಳಕ್ಕಾಗಲ್ಲ. ಸೊ ಏನೋ ಸಿಂಪಲಾಗಿ ಜ್ವರ ಬಂದರೂ ಇರ್ಬೋದು, ತಲೆನೋವು ಬಂದರೆ ಇರೋಕ್ಕಾಗಲ್ಲ. ಎಲ್ಲ ನನ್ನ ವೀಡಿಯೋ ನೋಡಿ.